ಶಂಭೋ ಮಾಪಸ್ಯ ವಿಶ್ವಭೇಷಜಿ ಸ್ವಾಹ ಗೌರೀಮಿಮ.
ಪಾವಗಡ ಪಟ್ಟಣದ ಹೃದಯ ಭಾಗದಲ್ಲಿ ಜನಸಾಮಾನ್ಯರ ವಿಶ್ವಾಸ ಗೆದ್ದು ಅರ್ಧ ಶತಮಾನ ಪೂರೈಸಿದ ಕರ್ನಾಟಕ ಬ್ಯಾಂಕ್ ಪಾವಗಡ ಶಾಖೆ ತನ್ನ 50ನೇ ವಾರ್ಷಿಕೋತ್ಸವವನ್ನು ಭವ್ಯವಾಗಿ ಆಚರಿಸಿತು. ಜನರೊಂದಿಗೆ ಹೃದಯದ ಬಾಂಧವ್ಯ ಬೆಸೆದು ಸಾಗುತ್ತಿರುವ ಈ ಬ್ಯಾಂಕು ನಗುವು, ಸ್ನೇಹ, ಸೇವೆಯ ಹೂವಿನಿಂದ ಇಂದು ಅಲಂಕಾರವಾಗಿತ್ತು. ಸಿಬ್ಬಂದಿ ಹಾಗೆ ಗ್ರಾಹಕರು ಒಂದೇ ಕುಟುಂಬದಂತೆ ಸಂತಸ ಹಂಚಿಕೊಂಡರು. ಇನ್ನು ಈ ಒಂದು ಸುವರ್ಣ ಕ್ಷಣಕ್ಕೆ ಜಪಾನಂದ ಸ್ವಾಮೀಜಿಯವರು ಆಗಮಿಸಿ ಆಶೀರ್ವಚನ ನೀಡಿ, ಸೇವಾ ಮನೋಭಾವವೇ ಶಾಶ್ವತ ಬಂಡವಾಳ ಎಂದು ಹಾರೈಸಿದರು.
Those who will come in future, they will celebrate the centenary. Now we have celebrated half centenary. God bless you. I wish you all the best. ನಮಸ್ಕಾರ.
ಕಾರ್ಯಕ್ರಮದಲ್ಲಿ ತುಮಕೂರು ಜಿಲ್ಲಾ ಮುಖ್ಯ ವ್ಯವಸ್ಥಾಪಕ ದೀಪಕ್ ಕಡಿಕ ಹಾಗೆ ಪಾವಗಡ ಶಾಖಾ ವ್ಯವಸ್ಥಾಪಕ ಸಂದೀಪ್ ಕುಮಾರ್ ಮಾತನಾಡಿ, ಇಲ್ಲಿಯವರೆಗೂ ಸ್ನೇಹಪರವಾದ ಒಡನಾಟ ಬೆಳೆಸಿದ್ರಿಂದಲೇ ಅತಿ ಹೆಚ್ಚು ಗ್ರಾಹಕರನ್ನ ಗಳಿಸಿದ್ದೇವೆ. ಜನಸೇವೆಯೇ ಜನಾರ್ದನ ಸೇವೆ ಎಂಬ ಧ್ಯೇಯದೊಂದಿಗೆ ಮುಂದೆ ನಡೀತಾ ಇದ್ದೇವೆ. ಈ ಒಂದು ಸಾಧನೆಗೆ ಕಾರಣರಾದ ಗ್ರಾಹಕರು ಮತ್ತು ನಮ್ಮ ಪರಿಶ್ರಮಿ ಸಿಬ್ಬಂದಿಗೆ ಹೃತ್ಪೂರ್ವಕ ಕೃತಜ್ಞತೆಗಳು ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಎಸ್ಎಸ್ಕೆ ಸಂಘದ ಅಧ್ಯಕ್ಷ ಅನಿಲ್ ಕುಮಾರ್ ಅವರು, ಪದಾಧಿಕಾರಿಗಳಾದ ಸುಬ್ಬನರಸಿಂಹ, ಸೋಲಾರ್ ಬಲರಾಮ್, ಮುಖಂಡರಾದ ತೆಂಗಿನಕಾಯಿ ರವಿ, ಹನುಮಂತ ರೆಡ್ಡಿ, ಅಜಿತ್ ರಾಜಯ್ಯ, ದೊಮತ್ಮರಿ ಕರ್ನಾಟಕ ಬ್ಯಾಂಕ್ ವ್ಯವಸ್ಥಾಪಕ ಕಮಲ್ ಕಿಶೋರ್ ಸೇರಿದಂತೆ ಬ್ಯಾಂಕ್ನ ಸಿಬ್ಬಂದಿಗಳು ಉಪಸ್ಥಿತಿ ವಹಿಸಿದ್ರು. ಅರ್ಧ ಶತಮಾನ ನಂಬಿಕೆ, ಸೇವೆ ಮತ್ತು ಸಾಧನೆಯ ಹಾದಿಯಲ್ಲಿ ಸಾಗುತ್ತಿರುವ ಕರ್ನಾಟಕ ಬ್ಯಾಂಕ್ ಪಾವಗಡ ಶಾಖೆ ಪಾವಗಡ ತಾಲೂಕಿನ ಜನಮನದಲ್ಲಿ ತನ್ನ ಹೆಸರನ್ನ ಸುವರ್ಣಾಕ್ಷರಗಳಲ್ಲಿ ಬರೀತಾ ಇದೆ. ಇನ್ನು ಮುಂದೆ ಪ್ರತಿಯೊಂದು ಹೆಜ್ಜೆಯೂ ಕೂಡ ಹೀಗೆ ಸಾಗಲಿ ಎಂಬುದೇ ನಮ್ಮ ಆಶಯ. ನವೀನ್ ಕಿಲಾರ್ಲಹಳ್ಳಿ, ಟಿವಿಎನ್, ಪಾವಗಡ.